ಒಳಗೆ ಹೋದ ಕೂಡಲೇ ಆಗಳರ ಮನೆ ಮುಂದೆ ಕಂಡ್ಲಿ ಹೆಂಡ್ತಿ, ಎಲ್ಲಿ ಹೋದ್ಲು ಅಂತ ಹೋಗುದ್ರಾಗ ಗಗರಿ ಅಟ್ಟಿಗೆ ಎಮ್ಮೆ ಕಟ್ಟಿದ್ರು. ಎಮ್ಮೆ ಬಾಲ ಹಿಡ್ದ, ಏ ಪಪ್ಪುನವ್ವ, ಏ ಕಿಟ್ಟನವ್ವ, ನಿನ್ನೆ ಎರಡು ಹೆಣಲ್ ಹಾಕೊಂಡಿದ್ದಿ, ಇವತ್ತು ಒಂದೇ ಹಾಕ ಹಾಕೊಂಡಿ ಅಂತ ಎಮ್ಮೆಗೆ ಅನ್ನಕತ್ತಾನ. ಆ ಪುಟ್ಟ ನಾವು ಏನಂದ್ಲು, ಯಜಮಾನ್ರ ನೀವು ಹಿಡ್ದದ್ ನನ್ನ ಹೆಣಲ್ ಅಲ್ರಿ, ಅದು ಎಮ್ಮೆ ಬಾಲ ಹಿಡ್ದಿರಿ, ಮ್ಯಾಗ ಬರ್ರಿ ಅಂತ. ನೀವು ಹಾಕೊಂಡ್ ಬಂದಿರಿ ನನ್ಗೆ ಗೊತ್ತಾಕತ್ ಬರ್ರಿ ಅಂತ, ಮ್ಯಾಗ ಬರ್ರಿ ಅಂತ. ಇವು ನಮ್ಮ ಯಜಮಾನ್ರಿ ಹಿಂಗ, ಇವು ಹುಚ್ಚರು ಹಿಂಗ್ರಪ್ಪ. ಇವ ನೋಡ್ರಿ, ಇವೆಲ್ಲ ಈ ಸಗಣಿಯಿಂದ ಎಷ್ಟು ಪದಾರ್ಥಗಳನ್ನು ತಯಾರು ಮಾಡ್ಯಾನ ಬರೇ ಒಂದೇ ಆಕಳದಿಂದ. ಒಂದ್ ಆಕಳ ನಿಮ್ಗೆ ವರ್ಷಕ್ಕೆ ಲಕ್ಷಗಟ್ಟಲೆ ಹಣ ಕೊಡ್ತೈತಿ. ಈ ಗೋಕೃಪಾಮೃತ ಆಕಳ ಕೃಪಾ ಇದು. ಇವು ಕುಳ್ರಿ, ಇವು ನೀವೇನ್ ಮನ್ಯಾಗ ಕುಳ್ಳು ಬಡಿತಿರಲ್ಲ, ಆ ಕುಳ್ಳು ಬಿಸ್ಕಿಟ್ನಂಗ್ ಮಾಡ್ಯಾರ ಇವ್ನು, ತಿನ್ನಾಕಲ್ಲ, ಅಗ್ನಿಹೋತ್ರ ಸಲುವಾಗಿ. ಬೆಳಿಗ್ಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದೊಳಗ ಇವೆರಡು ಕುಳ್ಳು ತಗೊಂಡು ಒಂದ್ ಚಿಟಿಗೆ ಅಷ್ಟು ಅಕ್ಕಿ ಇಷ್ಟ, ಒಂದೆರಡು ಹನಿ ತುಪ್ಪ ಅದಕ್ಕೆ ಹಚ್ಚಿ ಈ ಕುಳ್ಳಿನ ಮ್ಯಾಗಿಟ್ಟು ಒಂದು ಕರ್ಪೂರ ಹಚ್ಚಿಟ್ರಿ. ಅದರಿಂದ ಏನು ಹೊಗೆ ಮನೆಯೊಳಗೆ ಹೊಂಡ್ತೈತಲ್ಲ, ಇದು ಮನೆ ಹೊಗೆ ಬಿಡ್ತೈತಲ್ಲ, ಅದರಿಂದ ಇಡೀ ನಿಮ್ಮ ಮನೆಯ ವಾತಾವರಣ ಶುದ್ಧ ಆಕೈತಿ. ನೀವು ಯಾರ ಮನ್ಯಾಗ ಇರೋರು ಅದಿರಲ್ಲ, ನಿಮಗೆಂದೂ ಅಸ್ತಮಾ, ಕೆಮ್ಮು, ನೆಗಡಿ ಎಂದೂ ಬರುವುದಿಲ್ಲ. ಇದು ಆಕಳ ಸಗಣಿಯಾಗಿ ಸಾಮರ್ಥ್ಯ ಐತಿ. ನೀವು ಮನಸ್ಸು ಮಾಡಿದ್ರಿ ಅಂದ್ರೆ ಆಕಳ ಸಗಣಿಯಿಂದ ಮನೆಯೊಳಗೆ ಫೋಟೋಗಳಿಗೆ ಹಾರ ಹಾಕ್ತೀವಿ ನಾವು. ಈ ಸಣ್ಣ ಸಣ್ಣ ಕರುಗಳು ಏನಿರ್ತಾವು, ಆ ಕರುಗಳ ಸಗಣಿ ಭಾಳ ಜಿಗಟಿರ್ತೈತಿ. ಅದರಿಂದ ಈ ಹಾರ ತಯಾರು ಮಾಡ್ಯಾರ. ಈ ಹಾರವನ್ನು ನೀವು ಹಾಕಿದ್ರಿ ಅಂದ್ರೆ ಮನೆಯೊಳಗ ನಿಮ್ಮ ಟಿವಿಯಿಂದ ಹೊರಬರುವಂತ ವಿಕಿರಣಗಳು ಏನದಾವು, ಅವು ನಮ್ಮ ಶರೀರದ ಮೇಲೆ ಪರಿಣಾಮವನ್ನುಂಟು ಮಾಡಿ ಹಾರ್ಮೋನಲ್ ಚೇಂಜಸ್ ನಮ್ಮ ಶರೀರದಲ್ಲಿ ಆಗಿ ನಮ್ಮ ಶರೀರದಲ್ಲಿ ಬೇರೆ ಬೇರೆ ರೋಗಗಳು ಹುಟ್ಟುಕೊಳ್ಳೋದಕ್ಕೆ ಕಾರಣ ಆಗ್ತಿರ್ತಾವು. ಅಂಥ ಆ ವಿಕಿರಣಗಳನ್ನ ಸಳ್ಕೊಳ್ಳುವಂಥ ಸಾಮರ್ಥ್ಯ ಈ ಸಗಣಿಗಿರ್ತೈತಿ. ನೀವು ಇದನ್ನ ಕಟ್ರಿ, ಆಮ್ಯಾಗ ನಿಮ್ಮ ಆ ವಿಕಿರಣಗಳನ್ನ ಎಣಿಸುವಂತ ಮೀಟರ್ ಸಿಗ್ತದೆ, ತಂದು ನೋಡ್ರಿ, ನಿಮ್ಮ ಮನೆಯೊಳಗೆ ಒಂದು ರೇಡಿಯೋ ವಿಕಿರಣ ಇರೋದಿಲ್ಲ. ಇಂಥವ ಕೆಲವೊಂದು ಪದಾರ್ಥಗಳನ್ನ ಇದನ್ನ ಗೋಡೆಗೆ ಹಾಕೋ ಸಲುವಾಗಿ ಈ ಟೈಪ್ ಆಕಳ ಚಿತ್ರ ಇದು. ಯಾವ ಸಿನಿಮಾ ನಟ ನಟಿಯರನ್ನ ತಂದು ಹಾಕ್ತಾರೆ, ಏನು ಅವ್ರೇನು ನಿಮ್ಗೇನು ತಿನ್ನಾಕ್ ಕೊಡೋರು, ಉಣ್ಣಾಕ್ ಕೊಡೋರು? ಇದು ತಿಂತಂದ್ರೆ ಇಟ್ ಸಗಣೀರ ಹಾಕ್ತೈತಿ ಮನ್ಯಾಗ. ಅವು ಏನು ಹಾಕ್ಯಾವ ನಿಮ್ಮ ಮನ್ಯಾಗ? ಇದು ಬುದ್ಧನ ಚಿತ್ರ, ಇವು ಗೋಡಿಗೆ ಹಾಕಾಕ. ಗಣಪತಿಯ ಚಿತ್ರ, ಇದು ಗೋಡಿಗೆ ಹಾಕಾಕ. ಇದು ಗಣಪತಿ ಪ್ರತಿಷ್ಠಾಪನೆ ಮಾಡೋ ಸಲುವಾಗಿ ಸಗಣಿಯಿಂದ. ಇದಕ್ಕೆ ಬರೋ ಖರ್ಚ ಒಂದು 150ರಿಂದ 200 ರೂಪಾಯಿ ಖರ್ಚು ಬರ್ತೈತಿ. ಇದಕ್ಕೆ ಕೈಯಿಂದನ ಮಾಡೋದೈತಿ. ಅದು ಮೋಲ್ಡ್ ಇರ್ತೈತಿ, ಅದ್ರಾಗ ತುಂಬುದು ತೆಗೆಯೋದು. ಒಣಗಿಸಿಟ್ರಿ ಅಂತಂದ್ರ 500-600 ರೂಪಾಯಿಗೆ ಮಾರಾಟ ಆಕೈತಿ ಇದು. ಇಂಥ ಒಂದು 10,000 ಗಣಪತಿ ಮಾರಾಟ ಮಾಡೀವಿ ನಾವು ಈ ವರ್ಷ ನಮ್ಮ ಮಠದಾಗ. ಇದು ಭಸ್ಮ, ಆಕಳ ಸಗಣಿದು. ಇದು ಆಕಳ ಸಗಣಿ ಕುಳ್ಳು ಮಾಡೋದು, ಅವ್ನು ಸುಡುದು, ಆ ಬೂದಿ ನೀರಾಗ ಕಲಸುದು, ಒಂದು ಬಕೆಟ್ನಾಗ ಹಂಡೆದಾಗ ಸೋಸುದು. ಸೋಸಿದ ನಂತರ ಒಂದ್ 2 ತಾಸು ಬಿಟ್ರಂದ್ರ ನೀರ್ ಮ್ಯಾಗಿನ್ ತೆಗೆದು ಹಾಕೋದು, ಕೆಳಗೆ ರಾಡಿ ಉಳಿತೈತಿ, ಅದನ್ನ ಗೋಣಿ ಚೀಲದ ಮ್ಯಾಗ ಇಷ್ಟಿಷ್ಟು ಹಾಕಿ ಇಟ್ಟು ಬಿಡೋದು. ಆಮ್ಯಾಗ ಒಂದ್ ಇಷ್ಟಿಷ್ಟ ತಗೊಂಡು ಒಂದು ಕಟ್ಗಿ ಪಟ್ಟಿ ತಗೊಂಡು ಹಿಂಗ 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 ಬಡದ್ ಇದಕ್ಕೊಂದು ಆಕಾರ ಕೊಡ್ರಿ, ಇದು ವಿಭೂತಿ ಆಕೈತಿ. ಇದನ್ನ ಬಿಸಿಲಾಗಿಟ್ಟು ಒಣಗಿಸ್ರಿ. ಆ ನಂತರ ಕೆಳಗ ಕುಳ್ಳ ಹಾಕಿ ಮ್ಯಾಗ ಕುಳ್ಳ ಹಾಕಿ ನಡು ಒಟ್ರಿ, ಅವನ್ನ ಸುಡ್ರಿ, ಕೆಂಪಗ ಕಬ್ಬಿಣ ಕಾಯ್ದಂಗೆ ಕಾಯ್ತೈತಿ. ಇದು ಭಸ್ಮ ತಯಾರಾಯ್ತು. ನಿಮಗ್ ಪೂಜಾಕ್ಕೂ ಬರ್ತೈತಿ, ನಿಮಗ್ ಹಚ್ಕೊಳಕ್ಕೂ ಬರ್ತೈತಿ. ಇದು ಎಲ್ಲವಕ್ಕಿಂತ ಮುಖ್ಯ ಅಂದ್ರೆ ನಿಮ್ಗೆ ಹಲ್ಲು ನೋವು ಯಾರಿಗಾದ್ರೂ ಇತ್ತು ಅಂತಂದ್ರ ಇದ್ರದೊಂದು ತುಕಡಿ ತಕೊಂಡು ಆ ಹಲ್ಲು ನೋವು ಎಲ್ಲಿ ಆಕೈತಲ್ಲ ಅಲ್ಲಿ ತುಂಬಿ ಬಿಡ್ರಿ. ಆಯುಷ್ಯದೊಳಗೆ ಮತ್ತೆ ಎಂದೂ ನಿಮ್ಗೆ ಹಲ್ಲು ನೋವು ಬರುದಿಲ್ಲ, ಅಂತ ಸಾಮರ್ಥ್ಯ ಇದ್ರೊಳಗೆ. ಇದು ಆಕಳ ಸಗಣಿನೇ. ಇದು ಸಗಣಿ ಒಳಗೆ ಮುಲ್ತಾನಿ ಮಣ್ಣು, ಜೇಕಿನ ಬೇರು, ರೀಟಾ, ಬೇವಿನ ಸೊಪ್ಪು, ಇವನ್ನೆಲ್ಲ ಕೂಡ್ಸಿ ಒಂದ್ ಸ್ವಲ್ಪ ಕರ್ಪೂರ ಇವನ್ ಸೇರಿಸಿ ನಾದುದ, ನಾದಿ ಒಂದು ಪಡಿಯ ಚೆನ್ನಾಗಿ ಹಾಕಿ ಇಟ್ಬಿಡುದು, ಒಣಗಿಸೋದು ಬಿಸಿಲಾಗ, ಸಾಬೂನ್ ತಯಾರಾತು. ಇದನ್ನ ಮೈ ಹಚ್ಕೋರಿ, ಈ ಬೆವರಿನ ವಾಸನೆ ಐತ್ಲ ಅದು ಒಟ್ಟ ಬರಂಗಿಲ್ಲ ನಿಮ್ಗೆ. ಎಷ್ಟು ಚಲೋ ಸಾಬೂನ್ ಹಚ್ಚಿದ್ರು ಬರ್ತೈತೆ, ಆದ್ರೆ ಇದನ್ನ ಹಚ್ಚಿದ್ರು ಬರುದಿಲ್ಲ. ನೀವು ಯಾರ್ಯಾರಿಗೆ ಮುಖಕ್ಕೆ ಬಕ್ಕಿ ಹೇಳ್ತಾವು ಅವ್ರು ಇವನ್ ಹಚ್ಕೊಂಡ್ರಿ ಅಂತಂದ್ರ ವಾರದಾಗ ಬಕ್ಕಿ ಹೊಕ್ಕಾವು. ಯಾರ ಕೂದ್ಲ ಬೆಳ್ಳಗಾಗಕ್ ಹತ್ಯಾವಲ್ಲ, ಸುಮ್ಮನೆ ಮ್ಯಾಲಿನ ಮೇಲೆ ಡಾಂಬರೀಕರಣ ಮಾಡ್ಕೊಳ್ಳೋದಂದ್ರ ದೊಡ್ಡ ಸಮಸ್ಯೆ ಆಕೈತೆ.
ಒಂದ್ ಜರ ಶುರು ಆಗೋದ್ರಾಗ ಇದನ್ನ ಹಚ್ಕೊಳಕ್ ಶುರು ಮಾಡ್ರಿ, ಬೆಳಗಾಗೋದು ನಿಂತ ಹೊಕ್ಕೈತಿ. ಆಮೇಲೆ ಕೂದ್ಲ ಬಹಳ ಮೆತ್ತಗಾಕ್ಕಾವ ಇದರಿಂದ. ಏನಿದು? ಹಾ, ಇದೇ ಸಗಣಿ ಪೌಡರ್ದಿಂದ ಇದೇನು ಸುಟ್ಟಾರಲ್ಲ ಬೂದಿ, ಆ ಬೂದಿ ಒಳಗೆ ಪಟಗ ಮತ್ತು ಉಪ್ಪು ಹಾಕಿದ್ರು ಅಂತಂದ್ರ ದಂತ ಮಂಜನ ತಯಾರಾಕೈತಿ. ನಾ ಹೇಳಬೇಕಂದಿದ್ದೆ, ಭಾಳ ಚಲೋ ಆತ್, ನೆನಪಾತಿ. ಬಾಲಗಂಗಾಧರ ತಿಲಕರು ಈ ಗಣಪತಿ ಉತ್ಸವವನ್ನು ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ದೇಶಭಕ್ತರನ್ನು ಬಡಿದೇಳಿಸುವ ಸಲುವಾಗಿ, ಸ್ವಾತಂತ್ರ್ಯದ ಆಂದೋಲನಕ್ಕಾಗಿ ಕಾರ್ಯಕರ್ತರನ್ನ ನಿರ್ಮಿಸುವುದಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಈ ಗಣಪತಿ ಉತ್ಸವವನ್ನು ಸಾರ್ವಜನಿಕವಾಗಿ ಆಚರಿಸಬೇಕು ಅಂತ ದಕ್ಷಿಣದೊಳಗ ಬಾಲಗಂಗಾಧರ ತಿಲಕರು ಮತ್ತು ಉತ್ತರ ಭಾರತದೊಳಗ ರವೀಂದ್ರನಾಥ್ ಟ್ಯಾಗೋರ್ ಅವರು ದುರ್ಗಾ ಪರಮೇಶ್ವರಿಯ ಪೂಜೆಯನ್ನ ಸಾರ್ವಜನಿಕವಾಗಿ ಮಾಡಬೇಕು ಅಂತ ಇಬ್ಬರು ಮಹಾಶಯರು ಇವನ್ನ ಸಾರ್ವಜನಿಕಗೊಳಿಸಿದ್ರು. ಯಾಕಂದ್ರ ಲೋಕ ಪ್ರಬೋಧನೆಗಾಗಿ, ಜನರಿಗೆ ಪ್ರಬೋಧನೆ ಮಾಡುವ ಸಲುವಾಗಿ ಜನರು ಒತ್ತಟ್ಟಿಗೆ ಬರಬೇಕು, ದೇಶದ ಬಗ್ಗೆ ಸ್ವಾಭಿಮಾನ ಹುಟ್ಟಿಸ್ಬೇಕು ಅಂತ ತಿಳ್ಕೊಂಡು ತಂದಿದ್ರವಾಗ. ನನಗನಿಸ್ತೈತಿ ಇವತ್ತು ಮತ್ತೊಮ್ಮೆ ಆ ಪ್ರಸಂಗ ಬಂದೈತಂತ. ಯಾಕಂತಂದ್ರೆ ನಿಮ್ಗೆ ಗೊತ್ತೈತಿ, ಕಳೆದ 15 ದಿವಸ ತಿಂಗಳಾತು ಅವ ಟ್ರಂಪಣ್ಣ ಏನೇನ್ ನಾಟಕ ಮಾಡಕತ್ತೆ ನಿಮ್ಗೆಲ್ಲ ಗೊತ್ತೈತಿ. 50% ಟ್ಯಾರಿಫು, 25% ಟ್ಯಾರಿಫು, ಟ್ರಂಪಣ್ಣ ಏನೇನೋ ಮಾಡಕತ್ತಾನ. ಅವ ಟ್ರಂಪು ಕಾಕಾಗಿಗೆ ಉತ್ತರ ಕೊಡುವಂತ ಸಂದರ್ಭ ಬಂದೈತಿ. ನೀವೆಲ್ಲರೂ ಕೂಡಿ ಅವನು ಕೆಲವೊಂದು ಕಂಪ್ನಿ ನಮ್ಮ ದೇಶದಾಗ ಅದಾವ ಈಗ, ಅದ್ರ ಮ್ಯಾಗ ಆಕ್ಷನ್ ಮಾಡುವಂತ ಅಧಿಕಾರ ನಿಮ್ಮೆಲ್ಲರ ಕೈಯಾಗೈತಿ. ಏನೇನಪ್ಪ, ಅವ ಟ್ರಂಪಂದು ಒಂದು ಕಂಪನಿ ಇಲ್ಲಿ ಭಾರತದೊಳಗೆ, ಅಮೇರಿಕಾದ ಕಂಪನಿ ಯಾವುದು ಅಂದ್ರೆ ಕಾಲ್ಗೇಟು. ಈಗೇನ್ ನೀವು ಮನೆ ಪ್ರತಿ ದಿವಸ ಎಷ್ಟು ಕೋಟಿ ರೂಪಾಯಿ ಈಗೇನ್ ತಂದಿರಿ, ಇದೇ ಕೊನೆಯದು. ಮತ್ತೆ ಯಾವ್ದು ನಿಮಗೆ ಟೂತ್ ಪೇಸ್ಟ್ ಬೇಕಾಗಿತ್ತು ಅಂದ್ರೆ ಭಾರತೀಯ ಕಂಪನಿಗಳದಾವ, ಅವಕ್ಕರು ತಗೋರಿ ನೀವು, ಇರ್ಲಿಕ್ಕಂದ್ರೆ ಇಂಥವು ತಗೊಳ್ರಿ. ಎರಡನೇದ್ದು ಪೆಪ್ಸಿ ಮತ್ತು ಕೋಕೋ ಕೋಲಾ ಏನದಾವು, ಥಮ್ಸಪ್ಪು, ಇಂಥವು ಏನು ಅಮೇರಿಕಾದ ಕಂಪನಿ ಇಲ್ಲಿ ಊರೊಳಗೆ ಮಾರಾಟ ಮಾಡಕತ್ತಾವು. ಅವನು ಇವತ್ತಿನಿಂದನ ಕುಡಿಯೋದು ಬಂದ್ ಮಾಡ್ರ ಅಂದ್ರ ಆ ಮುಂಡೆ ಮಗ ಬುದ್ಧಿ ಬರ್ತೈತಿ. ಊರಾನ ಅಂಗಡಿಯವ್ರ ಕಡೆ ಗಣಪತಿ ಪಟ್ಟಿ ಕೇಳಾಕ್ ಹೋಗ್ತೀರಿ, ಪಟ್ಟಿ ಕೊಡಾಕ ಊರಾನ ಅಂಗಡಿ ಅವ, ಸಾಮಾನ್ ತಗೊಳಕ್ ಆನ್ಲೈನ್ ಗ್ಯಾಂಗು. ಅಲ್ಲಿ ಕಟ್ಟಿರಿ, ಇದೇ ಕೊನೆಯದು, ಇನ್ನು ಮುಂದೆ ಹೊಸದೆಂದು ತರಬಾರ್ದು ಅದನ್ನು. ನೆಸ್ಲೆ ಅಂತಕ್ಕಂಥ ಚಾಕ್ಲೇಟ್ಸು ಮತ್ತು ಕ್ಯಾಡ್ಬರೀಸ್ ಮತ್ತು ನೀರಿನ ಬಾಟಲ್ಸ್ ಇವೆಲ್ಲ ಅಮೇರಿಕಾದ ಕಂಪನಿ ಅದಾವು. ಇವೆಲ್ಲವುಗಳ ಖರೀದಿಯನ್ನು ತಾವೆಲ್ಲರೂ ನಿಲ್ಲಿಸ್ಬೇಕು ಇವತ್ತಿನಿಂದನ.
140 ಕೋಟಿ ಮಂದಿ ಯುವಕರು ನಿಲ್ಲಿಸಿದೀವಿ ಅಂತಂದ್ರ ಪ್ರತಿ ದಿವಸ ಸಾವಿರಾರು ಕೋಟಿ ರೂಪಾಯಿ. ಅವಾಗ ಹಾನಿ ಆಗಾಕ ಹತ್ತು ಅಂದ್ರೆ ಕಣ್ಣು ತೆಗಿತಾನವ. ಭಾರತ ಅಂದ್ರೆ ಏನು, ಇದ್ರ ಕಿಮ್ಮತ್ ಅಂದ್ರೆ ಏನು ಗೊತ್ತಾಗ್ಬೇಕು ಅವ. ಅದಕ್ಕೆ ಈಗ ನನಗೆ ಈಗ ನೆನಪಾತ್ ನೋಡೋದು ಗಣಪತಿನ ಯಾಕೆ ನನಗೆ ಈಗ ನೆನಪಾತ್ ನೋಡೋದು ಗಣಪತಿನ ಯಾಕೆ ಬಳಸ್ಕೋಬೇಕಂತ ಇದ್ರ ಸಲುವಾಗಿ. ಇದೊಂದು ತುಪ್ಪಿದು. ಇನ್ನ ಭಾಳ ಅದಾವ ಅವನು ಎಲ್ಲ, ಇನ್ನ ಭಾಳ ಅದಾವ ಅವನು ಎಲ್ಲ. ಮ್ಯಾಕ್ಡೊನೆಲ್ಲು, ಮ್ಯಾಕ್ಡೊನೆಲ್ಲು ಈ ಹೈವೇಕ ಇವು.